ನಮಸ್ಕಾರ ವೀಕ್ಷಕರೇ, JV kitchen and ವ್ಲಾಗ್ಸಿಗೆ ಸ್ವಾಗತ. ನೀವು ದಿನಾಲೂ ದೋಸೆ ಇಡ್ಲಿ ಮಾಡಿ ಮಾಡಿ ಬೇಜಾರಾಗಿದ್ದರೆ ಸಾವಿಗೆ ಬಾತನ್ನು ಒಮ್ಮೆ ನಾನು ಹಾಕುವ ಈ ಮಸಾಲೆ ಹಾಕಿಬಿಟ್ಟು ಒಮ್ಮೆ ಟ್ರೈ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಾಗತ್ತೆ. ಒಮ್ಮೆ ಟೇಸ್ಟು ಚೇಂಜ್ ಆದಂಗೆ ಅನಿಸುತ್ತೆ. ದಿನ ನಾವು ಸಾವಿಗೆ ಬಾತನ್ನು ಒಂಥರ ಮಾಡ್ಕೊಳ್ತೀವಿ, ಆದರೆ ಈ ಒಂದು ಮಸಾಲೆ ಹಾಕಿ, ಈ ಸೀಕ್ರೆಟ್ ಆಗಿರುವಂಥ ಮಸಾಲೆ ಹಾಕಿ ನೀವು ಸಾವಿಗೆ ಬಾತ್ ಮಾಡಿಕೊಟ್ರೆ ದಿನ ತಿನ್ನುವ ಸಾವಿಗೆ ಬಾತ್ಗಿಂತ ಡಿಫ್ರೆಂಟ್ ಆಗಿರುವಂಥ ಟೇಸ್ಟ್ ಕೊಡುತ್ತೆ ಈ ಸಾವಿಗೆ ಬಾತ್ ಕೂಡ. ಹಾಗೆ ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಟಿಫಿನಿಗೂ ಹಾಕಿ ಕಳಿಸ್ಬೋದು, ಅಥವಾ ಸಂಜೆ ಸ್ಕೂಲಿಂದ ಬಂದಾಗಲೂ ಈ ಒಂದು ಸಾವಿಗೆ ಬಾತನ್ನು ಮಾಡಿಕೊಡ್ಬೋದು. ತುಂಬ ಇಷ್ಟಪಟ್ಟು ತಿಂತಾರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನಿವತ್ತು ತಗೊಂಡಿರೋದು ಗಣೇಶ ರವೆ ಒತ್ತು ಸಾವಿಗೆ ಅಂತೇಳಿ. ಇದು ಕ್ವಾಲಿಟಿನೂ ಚೆನ್ನಾಗಿದೆ. ನೀವು ಯಾವುದೇ ಸಾವಿಗೆ ತೊಗೊಬಂದ್ರೂ ಈ ಒಂದು ಮಸಾಲೆ ಹಾಕಿ ಮಾಡಿಕೊಟ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ದಿನ ನೀವು ಸಾವಿಗೆ ಬಾತು, ಸಾವಿಗೆ ಉಪ್ಪಿಟ್ಟು ಒಂದು ವಿಧಾನದಲ್ಲಿ ಮಾಡ್ತಿರ್ಬೋದು. ಈ ಒಂದು ಮಸಾಲೆ ಹಾಕಿ ನೀವು ಇವತ್ತು ಮಾಡಿಕೊಟ್ರೆ ಸೂಪರಾಗಿರುವಂಥ ಟೇಸ್ಟ್ ಕೊಡುತ್ತೆ. ನಾನೊಂದು ಬಾಣಲೆಯಲ್ಲಿ ಸ್ವಲ್ಪ ನೀರು ತಗೊಂಡು ಅದನ್ನು ಕಾಯಲಿಕ್ಕಿಟ್ಟಿದ್ದೆ. ಈಗ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿದ್ದೆ. ಅದಕ್ಕೆ ಉಪ್ಪು ಹಾಕಿ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ನೀರು ಬಿಸಿ ಆದ ನಂತರ ಸಾವಿಗೆಯನ್ನು ಹಾಕ್ಕೊಳ್ಬೇಕು. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು. ತುಂಬ ಹೊತ್ತು ಬೇಯಿಸುವ ಅವಶ್ಯಕತೆಯೂ ಇಲ್ಲ ಇಲ್ಲಿ. ಒಂದೇ ಒಂದು ಕುದಿ ಕುದ್ರೆ ಸಾಕಾಗತ್ತೆ. ನಂತರ ಇದನ್ನು ಸೋಸ್ಕೊಳ್ಬೇಕು. ಈಗ ಚೆನ್ನಾಗಿ ಒಂದು ಕುದಿ ಕುದೀತಾ ಇದೆ ನೋಡಿ. ಈಗ ಸ್ಟೌವನ್ನು ಆಫ್ ಮಾಡಿಕೊಂಡು ಇದನ್ನು ನಾನು ಸೋಸ್ಕೊಳ್ತೇನೆ. ಈಗ ದಿನ ನಾವು ಒಂದು ಥರದ ಒಂದೇ ವಿಧಾನದಲ್ಲಿ ಮಾಡ್ತಾಯಿದ್ರೆ ಬೇಜಾರಾಗಿರುತ್ತೆ. ಆ ವಿಧಾನದಲ್ಲಿ ಆ ಸಾವಿಗೆ ಉಪ್ಪಿಟ್ಟಾಗಲಿ ಬೇರೆ ಏನೋ ಐಟಮ್ ಆಗಲಿ ಒಂದು ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡಿ ಮಾಡಿದಾಗಲೇ ಸೂಪರಾಗಿರುತ್ತೆ. ಈಗ ನಾನು ಅದನ್ನು ಸೋಸ್ಕೊಂಡಿದ್ದೆ. ಈರುಳ್ಳಿ, ಟೊಮೆಟೊ, 2 ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಬೌಲ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿಯನ್ನು ತುರಿದಿಟ್ಕೊಂಡಿದ್ದೆ ನೋಡಿ. ಚೆನ್ನಾಗಿ ಸಾವಿಗೆಯಲ್ಲಿರುವ ನೀರೆಲ್ಲ ಹೋಗಿದೆ. ಈಗ ಅದೇ ಬಾಣಲೆ ತೊಗೊಂಡು ಒಂದು 3 ಸ್ಪೂನ್ ಆಗೋಷ್ಟು ಎಣ್ಣೆ, 1 ಸ್ಪೂನ್ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಹಾಗೆ ಜೀರಿಗೆ, ಒಂದು ಒಣಮೆಣಸಿನ್ಕಾಯಿಯನ್ನು ಹಾಕಿದ್ದೆ ನಾನಿಲ್ಲಿ. ಈಗ ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ಳೋಣ. ಕರಿಬೇವು, ಹಸಿಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಒಗ್ಗರಣೆಯನ್ನು ತಯಾರು ಮಾಡ್ಕೊಳ್ಬೇಕು. ಒಗ್ಗರಣೆ ತಯಾರಾದ ನಂತರ ಈರುಳ್ಳಿ ಮತ್ತು ಟೊಮೆಟೊವನ್ನು ಹಾಕಿದ್ದೆ ನಾನಿಲ್ಲಿ. ಅದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೂಪರಾಗಿರುತ್ತೆ ಟೇಸ್ಟು ಕೂಡ. ನಾನಿವತ್ತು ಹಾಕ್ತಿರುವ ಸೀಕ್ರೆಟ್ ಮಸಾಲೆಯನ್ನು ನೀವು ಕಂಪ್ಲೀಟಾಗಿ ವಿಡಿಯೋವನ್ನು ನೋಡ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ಈರುಳ್ಳಿ ಮತ್ತು ಟೊಮೆಟೊ ಚೆನ್ನಾಗಿ ಮೆತ್ತಗಾಗುವ ಹಾಗೆ ಇದನ್ನು ಫ್ರೈ ಮಾಡ್ಕೊಳ್ಬೇಕು.
ನಾನಿಲ್ಲಿ ಹಾಕ್ತಾ ಇರುವ ಮಸಾಲೆ ಅಂದರೆ ಮ್ಯಾಗಿ ಮ್ಯಾಜಿಕ್ ಮಸಾಲ. ಇದು ಸೂಪರಾಗಿರುತ್ತೆ, ಇದರ ಟೇಸ್ಟು ಕೂಡ. ದಿನಾಲೂ ನಾವು ಒಂದೇ ಥರದ ಮಸಾಲೆ, ಒಂದೇ ಥರದ ಅಡುಗೆ ಮಾಡಿಕೊಂಡು ಬೇಜಾರಾದಾಗ ತಿಂಗಳಿಗೆ ಒಮ್ಮೆ ಆದರೂ ಈ ಒಂದು ಮಸಾಲೆ ಹಾಕಿಬಿಟ್ಟು ಈ ಒಂದು ಸಾವಿಗೆ ಬಾತ್ ಮಾಡಿಕೊಟ್ರೆ ಸೂಪರಾಗಿರುವಂಥ ಟೇಸ್ಟು ಕೊಡುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನಾವು ತಿಂಗಳಿಗೊಮ್ಮೆ ಎಲ್ಲ ಈ ಥರ ಮಾಡಿಕೊಟ್ಟಾಗಲೇ ಅದ್ರ ರುಚಿ ಚೇಂಜ್ ಆಗಿಯೂ ಇರುತ್ತೆ. ಈಗ ನಾನು ಮೊದಲು ಅರ್ಧ ಪ್ಯಾಕೆಟ್ ಮಸಾಲೆಯನ್ನು ಹಾಕಿದ್ದೆ, ಆಮೇಲೆ ಸಾವಿಗೆ ಹಾಕಿ ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕಿದ್ದೆ. ಉಳಿದ ಅರ್ಧ ಪ್ಯಾಕೆಟ್ ಮಸಾಲೆಯನ್ನು ಇವಾಗ ಹಾಕ್ತಾ ಇರೋದು ನಾನಿಲ್ಲಿ. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಇದನ್ನು ಮಸಾಲೆ ಎಲ್ಲ ಹೊಂದ್ಕೊಳ್ಳೋ ಹಾಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಸೂಪರಾಗಿರುತ್ತೆ. ನೀವು ಒಮ್ಮೆ ಈ ಥರ ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ನೋಡಿದ್ರಲ್ಲ, ಈಗ ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೆ ನಾನು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಈಗ ಸ್ಟವನ್ನು ಆಫ್ ಮಾಡಿಕೊಂಡು ಇದನ್ನು ಸರ್ವ್ ಮಾಡಿಕೊಂಡ್ರೆ ಆಯಿತು. ಸೂಪರಾಗಿ ಟೇಸ್ಟಿಯಾಗಿರುವಂಥ ಸಾವಿಗೆ ಬಾತು ರೆಡಿಯಾಗಿದೆ ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ, ಹಾಗೆ ಈ ಒಂದು ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸಿಂಪಲ್ಲಾಗಿ ಟೇಸ್ಟಿಯಾಗಿರುವಂಥ ಹೊಸ ಹೊಸ ರುಚಿಯ ರೆಸಿಪಿಗಳನ್ನು ನಾನು ಶೇರ್ ಮಾಡ್ತಾ ಇರ್ತೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you.